ಪ್ರತಿ ವರ್ಷ ಚಿತ್ರಸಂತೆ ಅಂಗವಾಗಿ ಪರಿಷತ್ತಿನ ಕಲಾ ಗ್ಯಾಲರಿಗಳಲ್ಲಿ ವಸ್ತು ಕಲಾಕೃತಿಗಳ ಪ್ರದರ್ಶನ ಏರ್ಪಡಿಸುವುದು ಒಂದು ಸಂಪ್ರದಾಯವಾಗಿ ಬೆಳೆದುಕೊಂಡು ಬಂದಿದೆ. ಈ ವರ್ಷ 21ನೇ ಚಿತ್ರಸಂತೆಯ ಸಲುವಾಗಿ ಪರಿಷತ್ತಿನ ಸಂಗ್ರಹದಲ್ಲಿರುವಂಥ ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ ಮತ್ತು ತೊಗಲು ಬೊಂಬೆಗಳ ಕೆಲವು ಆಯ್ದ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ ಒಂದು ವಿಶಿಷ್ಟವಾದ ಚಿತ್ರಕಲೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಕಸನಗೊಂಡು ಅಭಿವೃದ್ಧಿಗೊಂಡು ಸಾಮ್ರಾಜ್ಯದ ಪತನದ ನಂತರ ಕಲಾವಿದರು ಮೈಸೂರಿಗೆ ಹಾಗೂ ತಂಜಾವೂರಿಗೆ ವಲಸೆ ಹೋಗಿದ್ದರ ಹಿನ್ನೆಲೆಯಲ್ಲಿ ಒಂದು ಗುಂಪು ಮೈಸೂರಿನ ರಾಜಾಶ್ರಯದಲ್ಲಿ ಬೆಳೆದು ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ ಒಂದು ಉತ್ತುಂಗ ಸ್ಥಿತಿಯನ್ನು ತಲುಪಿತ್ತು. ಬರಬರುತ್ತ ಕಾಲಕಾಲಕ್ಕೆ ಆ ಕಲಾ ವಿದ್ಯೆ ನಶಿಸುತ್ತಾ ಬಂದು ಒಂದು ಕಾಲದಲ್ಲಿ ಆ ಸಂಪೂರ್ಣ ನಶಿಸಿಯೇ ಹೋಗಿತ್ತು. ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ MS Nanjundarao ಅವರು ಶ್ರಮವಹಿಸಿ ಈ ಚಿತ್ರಕಲಾ ಕೃತಿಗಳನ್ನು ಸಂರಕ್ಷಿಸಿ, ಸಂಗ್ರಹಿಸಿ ಮತ್ತು ಸಂರಕ್ಷಿಸಿ ಚಿತ್ರಕಲಾ ಪರಿಷತ್ತಿಗೆ ಹಾಗೂ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನೇ ನೀಡಿದ್ದಾರೆ. ಪರಿಷತ್ತಿನ ಸಂಗ್ರಹದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಮೈಸೂರು ಸಾಂಪ್ರದಾಯಿಕ ಚಿತ್ರಕಲಾ ಕೃತಿಗಳು ಇವೆ. ಕೆಲವಂತೂ ಸುಮಾರು 400-500 ವರ್ಷಗಳಿಗಿಂತ ಹೆಚ್ಚಿನ ಹಿಂದಿನ ಕಲಾಕೃತಿಗಳು. ಈ ಎಲ್ಲ ಕಲಾಕೃತಿಗಳು ರಾಮಾಯಣ ಮತ್ತು ಮಹಾಭಾರತದ ಮೇಲೆ ಆಧಾರಿತವಾಗಿರುತ್ತದೆ. ಹಾಗೂ ಅಂದಿನ ಕಲಾವಿದರು ನ್ಯಾಚುರಲ್ ಕಲರ್ಸ್, ವೆಜಿಟೇಬಲ್ ಕಲರ್ಸನ್ನು ಉಪಯೋಗಿಸಿ ಚಿತ್ರರಚನೆ ಮಾಡಿರುವುದರಿಂದ ಇವತ್ತಿಗೂ ಈ ಕಲಾಕೃತಿಗಳು ಬಹಳ ಆಕರ್ಷಕವಾಗಿ ಯಾವುದೇ ಹಾನಿ ಇಲ್ಲದೆ ಕಂಗೊಳಿಸುತ್ತಿವೆ. ಈ ಮೈಸೂರು ಸಾಂಪ್ರದಾಯಿಕ ಚಿತ್ರಕಲಾಕೃತಿಗಳು ಅಲ್ಲದೆ ತೊಗಲುಗೊಂಬೆಗಳನ್ನು ಸಹ 25 ತೊಗಲುಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಪರಿಷತ್ತಿನ ಸಂಗ್ರಹದಲ್ಲಿ ಸುಮಾರು 4,000ಕ್ಕೂ ಹೆಚ್ಚು ತೊಗಲುಗೊಂಬೆಗಳ ಸಂಗ್ರಹ ಇದೆ. ತೊಗಲುಗೊಂಬೆಗಳು ಸಹ ರಾಮಾಯಣ ಅಥವಾ ಮಹಾಭಾರತದ ಕಥೆಗಳನ್ನು ಆಧರಿಸಿ ತಯಾರಾದ ಕಲಾಕೃತಿಗಳು. ಬಹಳ ಹಿಂದೆ ಹಳ್ಳಿಗಳಲ್ಲಿ ಇಡೀ ರಾತ್ರಿ ಗೊಂಬೆಯಾಟ ಎಂಬ ಹೆಸರಿನಲ್ಲಿ ಈ ತೊಗಲುಗೊಂಬೆಗಳ ಆಟವನ್ನು, ಪ್ರದರ್ಶನವನ್ನು ನಡೀತಾ ಇತ್ತು. ಇಡೀ ರಾತ್ರಿ ಅದೊಂದೇ ಮನರಂಜನೆಯಾಗಿತ್ತು ಜನರಿಗೆ. ಬರುಬರುತ್ತಾ ಈ ಕಲೆಯು ಕೂಡ ನಾಶವಾಗಿದೆ. ಚಿತ್ರಕಲಾ ಪರಿಷತ್ತು ತನ್ನ ಸಂಗ್ರಹದಲ್ಲಿರುವ ಸುಮಾರು 4,000ಕ್ಕೂ ಹೆಚ್ಚಿನ ತೊಗಲುಗೊಂಬೆಗಳನ್ನು ಕಾಲಕಾಲಕ್ಕೆ ಪ್ರದರ್ಶನಕ್ಕೆ ಇಡುತ್ತಿದೆ. ತೊಗಲುಗೊಂಬೆಗಳ ಬಗ್ಗೆ ಪರಿಷತ್ತು ಒಂದು ಪುಸ್ತಕವನ್ನು ಸಹ ಪ್ರಕಟಿಸಿದೆ.